Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಮಿಸ್ಟರ್ ತಾಂಡವ್, ಸ್ವಲ್ಪ ಎದ್ದೇಳ್ತೀರಾ ಅಂತ ಕಂಪ್ನಿ ಮ್ಯಾನೇಜರ್ ಹೇಳ್ತಾ ಇರಬೇಕಾದ್ರೆ ತಾಂಡವ್ ಯಾಕೆ ಸರ್ ಅಂತ ಕೇಳ್ತಾನೆ. ಹೇಳ್ತೀನಿ ಮಿಸ್ಟರ್, ಎದ್ದೇಳಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಆಗ ತಾಂಡವ್ ಎದ್ದು ನಿಂತ್ಕೊಂಡು, ಏನು ಸರ್ ಎದ್ನಿಲ್ಲ ಕೇಳಿದಾಗಲೇ ನಾನು ಅಂದ್ಕೊಂಡೆ, ನನ್ನ ಪರ್ಫಾರ್ಮೆನ್ಸ್ ನೋಡಿ ಪ್ರೊಫೈಲ್ ಎಲ್ಲ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ, ಹಾಗಾಗಿ ನೀವು ನನ್ನನ್ನು ಸೆಲೆಕ್ಟ್ ಮಾಡಿ ಆಫರ್ ಲೆಟರ್ ಕೊಡೋದಕ್ಕಿಂತ ಮುಂಚೆ ನನ್ನ ಚೇಂಬರ್ ತೋರ್ಸೋಕೆ, ಆಫೀಸ್ನೆಲ್ಲ ಒಂದು ರೌಂಡ್ ತೋರ್ಸೋಕೆ ನನಗೆ ಪ್ಲಾನ್ ಮಾಡ್ತಾ ಇದ್ದೀರಲ್ವಾ ನೀವು ಅಂತ ತಾಂಡವ್ ಕೇಳ್ತಾನೆ. ಮಿಸ್ಟರ್ ತಾಂಡವ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಅಲ್ಲ ಮಿಸ್ಟರ್ ತಾಂಡವ್, ನಾನು ಅಷ್ಟು ಓದಿದ್ದೀನಿ, ನನ್ನ ಪ್ರೊಫೈಲ್ ಆಗಿದೆ ಈಗಿದೆ ಬಗ್ಗೆನೇ ನೀವು ಅಷ್ಟೊಂದು ಕೊಚ್ಕೊಂತ ಇದ್ದೀರಲ್ಲ, ಆದರೆ ನಿಮಗೆ ಬೇಸಿಕ್ ಕಾಮನ್ ಸೆನ್ಸೇ ಇಲ್ವಲ್ಲ ಅಂತ ಮ್ಯಾನೇಜರ್ ಹೇಳ್ತಿದ್ದಂಗ್ಲೆ ತಾಂಡವ್ಗೆ ಶಾಕ್ ಆಗಿ, ಏನು ಸರ್ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಬಾಯಿ ಬಂದಂಗೆ ಅಂತ ತಾಂಡವ್ ಕೇಳ್ತಾನೆ. ಇಲ್ಲ ಮಿಸ್ಟರ್ ತಾಂಡವ್, ನಾನಿವಾಗ ಸರಿಯಾಗಿ ಮಾತಾಡ್ತಾ ಇದ್ದೀನಿ. ನೋಡಿ ಮಿಸ್ಟರ್ ತಾಂಡವ್, ಇಂಟರ್ವ್ಯೂಗೆ ಬಂದಾಗ ಕನಿಷ್ಠ ಎದುರಿಗೆ ಕೂತವರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ಡಿಸಿಪ್ಲಿನ್ ಇಲ್ಲದೆ ಮಾತಾಡ್ತಿದ್ದೀರಾ, ಮತ್ತೆ ಎದುರುಗಡೆ ಇದ್ದವರು ಮಾತಾಡ್ತಾ ಇದ್ದಾರೆ, ಅವರಿಗೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನು ಸ್ವಲ್ಪನೂ ನಿಮಗೆ ಗೊತ್ತಿಲ್ಲ. ಇನ್ನು ಇಂಟರ್ವ್ಯೂಗೆ ಬಂದಾಗ್ಲೇ ಇಷ್ಟೊಂದು ಅಹಂಕಾರದಿಂದ ಮಾತಾಡ್ತೀರಾ ಅಂತವ್ರನ್ನ ನಮ್ಮ ಕಂಪ್ನಿಲಿ ಏನಾದರೂ ಕೆಲ್ಸಕ್ಕೆ ತಗೊಂಡ್ರೆ ಕಂಪ್ನಿನ ನಾವು ಮುಚ್ಚಬೇಕಾಗುತ್ತೆ. ಹಾಗಾಗಿ ನಿಮ್ಮಂಥವ್ರಿಗೆ ನಮ್ಮ ಕಂಪ್ನಿಲಿ ಕೆಲಸ ಕೊಡೋಕ್ಕಾಗಲ್ಲ ಮಿಸ್ಟರ್ ತಾಂಡವ್, ನೀವು ಇಲ್ಲಿಂದ ಹೊರಡಿ ಅಂತ ಮ್ಯಾನೇಜರ್ ಹೇಳ್ತಾರೆ. ಆಗ ತಾಂಡವ್ಗೆ ಕೋಪ ಮಾಡಿಕೊಂಡು, ಸರ್ ಏನು ಹೇಳ್ತಾ ಇದ್ದೀರಾ ಸರ್ ನೀವು ಅಂತ ತಾಂಡವ್ ಕೇಳ್ತಾನೆ. ತಾಂಡವ್, ನಾನೀಗ ಸರಿಯಾಗಿ ಹೇಳಿದ್ದೀನಿ, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ ಅಂತ ದುರಂಕಾರಿಗಳಿಗೆ ನಮ್ಮ ಆಫೀಸಲ್ಲಿ ಕೆಲಸ ಇಲ್ಲ, ನೀವು ದಯವಿಟ್ಟು ಹೋಗ್ಬೋದು ಅಂತ ಮ್ಯಾನೇಜರ್ ಹೇಳ್ತಾರೆ. ಆಗ ತಾಂಡವ್, ಈ ಥರ ಹೇಳಿದ್ರೆ ಹೇಗೆ ಸರ್, ನನ್ನ ಪ್ರೊಫೈಲ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ, ಆದರೂ ಕೂಡ ನೀವು ನನ್ನನ್ನು ರಿಜೆಕ್ಟ್ ಮಾಡ್ತಾ ಇದ್ದೀರಾ. ನಾನು ನಿಮ್ಮಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಆದರೂ ಕೂಡ ಪರವಾಗಿಲ್ಲ. ನೋಡಿ, ನಿಮ್ದು ಒಂದೇ ಕಂಪ್ನಿ ಅಲ್ಲ, ನನಗಿರೋ ವರ್ಕಿಂಗ್ ಸ್ಕಿಲ್ಗೆ ಎಕ್ಸ್ಪೀರಿಯನ್ಸ್ಗೆ ನೂರಾರು ಕಂಪ್ನಿಗಳಲ್ಲಿ ನನಗೆ ಆಫರ್ ಇದೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗಿಂತ ದೊಡ್ಡದಾಗಿರೋ MNC ಕಂಪ್ನಿಯಲ್ಲೇ ನಾನು ಜಾಬ್ ತೊಗೊತೀನಿ ಅಂತ ತಾಂಡವ್ ಹೇಳ್ತಾನೆ. ನೋಡಿ ಮಿಸ್ಟರ್ ತಾಂಡವ್, ನೀವೆಲ್ಲಾದರೂ ಕೆಲಸ ತಗೊಳ್ಳಿ, ನೀವು ಇದೇ ಥರ ಎಲ್ಲ ಅಹಂಕಾರದಿಂದ ಮಾತಾಡ್ತಿದ್ರೆ ನಿಮ್ಗೆಲ್ಲೂ ಕೆಲಸ ಸಿಗಲ್ಲ ಅಂತ ನಂಗೆ ಅನ್ಸುತ್ತೆ. ತಾಂಡವ್ ತುಂಬ ಕೋಪ ಮಾಡ್ಕೊಂಡು, ಮಿಸ್ಟರ್ ನೋಡ್ರಿ, ಈ ಥರ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಇರೋ ಸ್ಕಿಲ್ಗೆ ನಾನು ಈ ಥರನೇ ಮಾತಾಡೋದು, ನಿಮ್ಮ ಕಂಪ್ನಿಲಿ ಕೆಲಸ ಇಲ್ಲ ಅಂದ್ರೆ ಏನಾಗುತ್ತೆ, ಹೋಗ್ರಿ ಅಂತ ಹೇಳ್ಕೊಂಡು ತಾಂಡವ್ ಹೊರಗಡೆ ಬರ್ತಾನೆ. ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ಕೊಂಡು ಇನ್ನೊಂದು ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗ್ತಾನೆ ತಾಂಡವ್. ಅವರು ಕೂಡ ಒಂದು ಹೋಟೆಲ್ ಅಡ್ರೆಸ್ನ ಸೆಂಡ್ ಮಾಡಿ, ನೋಡಿ ಮಿಸ್ಟರ್ ತಾಂಡವ್, ನಿಮ್ಮ ಪ್ರೊಫೈಲ್ನೆಲ್ಲ ನೀವು ಮೇಲಲ್ಲಿ ಸೆಂಡ್ ಮಾಡಿದ್ದೀರಲ್ಲ, ಅದರಲ್ಲೇ ನಾವೆಲ್ಲ ನೋಡಿದ್ದೀವಿ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ, ಇಂಟರ್ವ್ಯೂನ ತಗೊಂತೀವಿ, ಯಾವುದಕ್ಕೂ ಒಂದ್ಸರಿ ನಾವು ಲೊಕೇಶನ್ ಕಳಿಸ್ತೀವಿ, ಹೀಗೆ ಬಂದ್ಬಿಡಿ, ನಾನು ಅಲ್ಲಿ ನಿಮ್ಮ ಇಂಟರ್ವ್ಯೂ ತಗೊಂತೀನಿ ಅಂತ ಹೇಳ್ತಾರೆ. ತಾಂಡವ್ ಸರಿ ಓಕೆ ಸರ್ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ತಾಂಡವ್ಗೆ ಶ್ರೇಷ್ಠ ಕಾಲ್ ಬರುತ್ತೆ. ಈ ಕಡೆ ಭಾಗ್ಯ ಮತ್ತೆ ಮನೆಯವರು ತುಂಬಾ ಖುಷಿಯಾಗಿರ್ತಾರೆ. ನೋಡಮ್ಮ ಭಾಗ್ಯ, ಎಷ್ಟು ಖುಷಿಯಾಗಿದೆಯೋ ಬಿಟ್ಟಿದ್ಯೋ, ಆದ್ರೆ ಸುಂದ್ರಿ ಮಾತ್ರ ತುಂಬಾ ಖುಷಿಯಾಗಿದ್ದಾಳೆ ಧರ್ಮ ಅವ್ರು ಹೇಳ್ತಾರೆ. ಆಗ ಮನೆಯವರೆಲ್ಲ ಇನ್ನೂ ಜೋರಾಗಿ ನಗ್ತಾ ಇರ್ತಾರೆ. ಆಗ ಭಾಗ್ಯ, ಪೂಜಾ, ಮಕ್ಕಳೆಲ್ಲ ಆಸೆ ಪಟ್ಟಂಗೆ ಯಾವ್ದಾದ್ರು ಒಂದು ಒಳ್ಳೆ ಹೋಟ್ಲಿಗೆ ಕರ್ಕೊಂಡೋಗೋಣ, ನಂಗೆ ಹೋಟೆಲ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಯಾವ್ದಾದ್ರು ನಮ್ಮ ಮನೆ ಹತ್ರ ಇರೋ ಹೋಟೆಲ್ಗೆ ನೀನೇ ಸೆಲೆಕ್ಟ್ ಮಾಡಿ ಕರ್ಕೊಂಡೋಗು ಅಂತ ಪೂಜಾಗೆ ಹೇಳ್ತಾಳೆ. ಆಗ ಪೂಜಾ, ಸರಿ ಆಯ್ತಕ್ಕ, ನೀ ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಹೋಟೆಲ್ಲು ಚೆನ್ನಾಗಿರ್ಬೇಕು, ಫುಡ್ಡು ಚೆನ್ನಾಗಿರ್ಬೇಕು, ಹೋಟೆಲ್ಲೇ ರಿವ್ಯೂಸ್ ಎಲ್ಲ ನೋಡ್ಕೊಂಡು ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ಆಗ ಭಾಗ್ಯ, ಅತ್ತೆ ಮಾವ ಅಮ್ಮ ನೀವೆಲ್ಲ ಹೋಗಿ ಬೇಗ ರೆಡಿಯಾಗಿ ಬನ್ನಿ. ಭಾಗ್ಯ ಹೇಳ್ತಿದ್ದಂಗೆ ನಾವೆಲ್ಲ ಯಾಕಮ್ಮ, ನೀನು ಮಕ್ಳು ಕರ್ಕೊಂಡೋಗು ಅಂತ ಕುಸುಮ ಮತ್ತೆ ಧರ್ಮ ಹೇಳ್ತಾರೆ. ಅಯ್ಯೋ ಮಾವ ಅತ್ತೆ, ಮಕ್ಕಳೆಲ್ಲ ಆಸೆ ಪಟ್ಟಿದ್ದಾರೆ, ನಾವು ಯಾವಾಗಲೂ ಹೋಗ್ತೀವಾ, ಯಾವ ಹೋಗೋದೇ ಅಪರೂಪಕ್ಕೆ. ಈಗ ಯಾವ ನಿಮ್ಮ ಮಾತೆಲ್ಲ ನಾನು ಕೇಳಲ್ಲ, ನೀವು ಹೋಗಿ ಬೇಗ ರೆಡಿಯಾಗಿ ಬನ್ನಿ, ಒಟ್ಟಿಗೆ ಹೋಗ್ಬರೋಣ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಆಯ್ತಮ್ಮ, ಎಲ್ಲರೂ ರೆಡಿ ಆಗಕ್ಕೆ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಹೋಗಿರೋ ಕೆಲಸ ಏನಾಯ್ತು, ಸಕ್ಸಸ್ ಕೆಲಸ ಸಿಕ್ತಾ ಅಂತ ಶ್ರೇಷ್ಠ ಕೇಳ್ತಿದ್ದಂಗೆನೆ, ಶ್ರೇಷ್ಠ ನಾನು ಕೇಳಿರೋ ಸ್ಯಾಲ್ರಿನ ಅವ್ರ ಕೈಲಿ ಕೊಡೋಕ್ಕಾಗಲ್ವಂತೆ, ನಾನು ಡಿಮ್ಯಾಂಡ್ ಮಾಡಿರೋ ಪೊಸಿಷನ್ ಕೂಡ ಅವರು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ, ನಿಮ್ಮ ಕಂಪ್ನಿಲಿ ಕೆಲಸನೇ ಬೇಡ, ನನಗಿರೋ ಸ್ಕಿಲ್ಗೆ ಕಂಪ್ನಿಲಿ ಕೆಲಸ ಇಲ್ಲ ಅಂದರೆ ನನಗೆ 1000 ಕಂಪ್ನಿಲಿ ಕೆಲಸ ಸಿಗುತ್ತೆ ಅಂತ ಹೇಳಿ ಹಾಗೆ ಬೈದ್ಬಿಟ್ಟು ಬಂದೆ ಅಂತ ತಾಂಡವ್ ಹೇಳ್ತಾನೆ. ಮತ್ತೆ ಏನು ಮಾಡೋದು ತಾಂಡವ್ ಅಂತ ಶ್ರೇಷ್ಠ ಟೆನ್ಷನಲ್ಲೇ ಕೇಳ್ತಾಳೆ. ನೀನು ಯಾಕೆ ಟೆನ್ಷನ್ ತಗೊಂತೀಯ ಶ್ರೇಷ್ಠ, ನೀನೇನು ತಲೆ ಕೆಡ್ಸ್ಕೋಬೇಡ, ನಾನು ಆಲ್ರೆಡಿ ಈಗ ಆಗಲೇ ಒಂದು ವ್ಯವಸ್ಥೆ ಮಾಡಿದ್ದೀನಿ, ಒಂದು ಕಂಪ್ನಿನ ಅಪ್ರೋಚ್ ಮಾಡಿದ್ದೀನಿ, ಅವರು ನನಗೊಂದು ಲೊಕೇಶನ್ ಕಳಿಸಿ ಅಲ್ಲಿಗೆ ಇಂಟರ್ವ್ಯೂಗೆ ಬನ್ನಿ ಅಂತಲೂ ಹೇಳಿದ್ದಾರೆ. ನನಗೆ ಇಲ್ಲಿ ಕೆಲಸ ಇಲ್ಲ ಅಂದ್ರೆ ಏನು ಶ್ರೇಷ್ಠ, ಅಲ್ಲಿ 100% ಕೆಲಸ ಆಗೇ ಆಗುತ್ತೆ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಓ ಹೌದಾ ತಾಂಡವ್, ಸರಿ ಹಾಗಾದ್ರೆ ಅಲ್ಲಿ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ಬಾ, ನೋಡೋಣ ಏನಾಗುತ್ತೆ ಅಂತ ಶ್ರೇಷ್ಠ ತಾಂಡವ್ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಭಾಗ್ಯ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಟೆಲ್ಗೆ ಬರ್ತಾಳೆ. ಆಗ ಗುಂಡಣ್ಣ ಬಂದ್ಬಿಟ್ಟು, ಅಕ್ಕ ವಾವ್ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಆಗ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ ಮತ್ತೆ ಸೆಲೆಕ್ಟ್ ಮಾಡಿರೋದು ಯಾರು ನಾನು ಅಂತ ಪೂಜಾ ಹೇಳ್ತಾಳೆ. ಹೌದು ಚಿಕ್ಕಿ, ಒಳ್ಳೆ ಹೋಟೆಲ್ ಸೆಲೆಕ್ಟ್ ಮಾಡಿದೀಯಾ, ಏನಾದ್ರೂ ಆಗ್ಲಿ ಇವತ್ತು ಹೋಟೆಲ್ಗೆ ಬರ್ದಲೆ ತುಂಬಾ ದಿನ ಆಗಿತ್ತು, ನಾನಂತೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ ಅಂತ ಗುಂಡಣ್ಣ ಹೇಳ್ತಾನೆ. ಆಗ ಮನೆಯವರೆಲ್ಲ ಜೋರಾಗಿ ನಗ್ತಾರೆ. ಸರಿ ಗುಂಡಣ್ಣ, ನಿನಗೆ ಏನ್ ಬೇಕೋ ಎಲ್ಲದನ್ನು ಆರ್ಡರ್ ಮಾಡ್ಕೊಂಡು ತಿನ್ನು ಅಂತ ಭಾಗ್ಯ ಹೇಳ್ತಾಳೆ. ಅಮ್ಮ ನನಗೆ ಇಷ್ಟು ಹೇಳ್ದಲ್ಲಮ್ಮ ನೀನು, ಅಷ್ಟು ಸಾಕು, ನೋಡಿ ಇವಾಗ ಏನೇನು ಆರ್ಡರ್ ಮಾಡ್ಕೊಂಡು ತಿಂತೀನಿ ಅಂತ ನೋಡ್ತಾ ಇರಮ್ಮ ಅಂತ ಗುಂಡಣ್ಣ ಹೇಳ್ತಾನೆ. ಮನೆಯವರೆಲ್ಲ ಅವ್ರಿಗೆ ಇಷ್ಟವಾದ ಊಟ ತರಿಸ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಅದೇ ಹೋಟೆಲ್ಗೆ ಇಂಟರ್ವ್ಯೂ ಬಂದಿರ್ತಾನೆ. ತಾಂಡವ್ ಬಂದು ಚೇರ್ ಮೇಲೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ. ಇದೇ ಲೊಕೇಶನ್ ಅಲ್ವಾ ಅವ್ರು ಕಳಿಸಿರೋದು, ಅವ್ರು ಯಾಕೆ ಇನ್ನೂ ಬಂದಿಲ್ವಲ್ಲ ಅಂತ. ಆಗ ಅಲ್ಲಿಗೆ ಇಂಟರ್ವ್ಯೂ ಮಾಡೋರು ಬರ್ತಾರೆ. ಮಿಸ್ಟರ್ ತಾಂಡವ್, ಸ್ವಲ್ಪ ಲೇಟ್ ಆಯಿತು ಸಾರಿ ಅಂತ ಹೇಳ್ತಾರೆ. ಆಗ ತಾಂಡವ್ ಓಕೆ ಸರ್, ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೇಳಿ ಅವರು ಕೂಡ ಎದುರುಗಡೆ ಚೇರಲ್ಲಿ ಕೂತ್ಕೊಂತಾರೆ. ತಾಂಡವ್ ಪ್ರೊಫೈಲ್ ಎಲ್ಲ ಅವರಿಗೆ ತೋರಿಸ್ತಾ ಇರ್ತಾನೆ. ತಾಂಡವ್, ನಿಮ್ಮ ಪ್ರೊಫೈಲ್ ಎಲ್ಲ ನಾನು ಆಗ್ಲೇ ನೋಡಿದ್ದೀನಿ, ನೀವು ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ ಅಂತ ಆ ವ್ಯಕ್ತಿ ಹೇಳ್ತಾರೆ. ತಾಂಡವ್ ಮತ್ತೆ ಬಿಲ್ಡಪ್ ಕೊಡೋಕೆ ಶುರು ಮಾಡ್ತಾನೆ. ಬಿಫೋರ್ ಒಂದು ಕಂಪ್ನಿಲಿ ದೊಡ್ಡ ಪೋಸ್ಟಲ್ಲಿ ಇದ್ದೆ ಸರ್, ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ನನಗೆ ಅಷ್ಟು ಸ್ಯಾಲರಿ ಬರ್ತಾ ಇತ್ತು, ಇಷ್ಟು ಸ್ಯಾಲರಿ ಬರ್ತಾ ಇತ್ತು ಅಂತ ನಿಮಗೆ ಗೊತ್ತಿರಬೇಕಲ್ವಾ, ಒಂದೇ ಕಂಪ್ನಿಲಿ ಇಷ್ಟು ವರ್ಷ ಕೆಲಸ ಮಾಡಿದ್ರೆ ಗ್ರೋತ್ ಇರಲ್ಲ ಅಂತ, ಹಾಗಾಗಿ ನಾನು ಅಲ್ಲಿ ಕೆಲಸನೇ ಬೇಡ ಅಂತ ಕ್ವಿಟ್ ಮಾಡಿಬಿಟ್ಟೆ ಸರ್. ಇವಾಗ ನನಗೆ ನಿಮ್ಮ ಥರನೇ ಸಾವಿರಾರು ಕಂಪ್ನಿಗಳು ಪ್ರೊಫೈಲ್ ಬಂದಿದೆ, ಬಟ್ ಅದ್ಯಾವುದು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಇಂಟರ್ವ್ಯೂ ಬಂದಿದ್ದೀನಿ, ಹಾಗೆ ಹೇಗೆ ಅಂತ ತುಂಬಾನೇ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಆಗ ಅವರು, ಹೌದಾ ಮಿಸ್ಟರ್ ತಾಂಡವ್, ವೆರಿ ಗುಡ್ ಅಂತ ಹೇಳ್ಬಿಟ್ಟು, ಹಾಗಾದ್ರೆ ನಮ್ಮ ಕಂಪ್ನಿಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ನಾನಿವಾಗ ಆಲ್ರೆಡಿ ಮ್ಯಾನೇಜರ್ ಪೋಸ್ಟಲ್ಲಿ ಇದ್ದೀನಿ. ಅದಕ್ಕಿಂತ ದೊಡ್ಡದಾಗಿರೋ ಪೋಸ್ಟ್ ಬೇಕು. ಸ್ಯಾಲ್ರಿನೂ ಮಿನಿಮಮ್ 60% ಎಬೋ ಇರಬೇಕು. ಮತ್ತೆ ಅದೇ ಡೈಲಾಗ್ ಹೊಡಿತಾ ಇರ್ತಾನೆ ತಾಂಡವ್. ಹೌದು ಮಿಸ್ಟರ್ ತಾಂಡವ್, ನೀವು ಹೇಳಿರೋದನ್ನೆಲ್ಲ ನಾನಂತೂ ಡಿಸೈಡ್ ಮಾಡೋಕ್ಕಾಗಲ್ಲ. ನಾನು ನಮ್ಮ ಬಾಸ್ ಹತ್ರ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ ಅಂತ ಆ ವ್ಯಕ್ತಿ ಬಾಸ್ಗೆ ಕಾಲ್ ಮಾಡ್ತಾರೆ. ಅವರು ಫೋನಲ್ಲೇ ಮಾತಾಡಿ ಡಿಸ್ಕಸ್ ಮಾಡಿಬಿಟ್ಟು ತಾಂಡವ್ ಹತ್ರ ಬಂದು, ಸಾರಿ ಸರ್, ಕಂಪ್ನಿ ನಿಮ್ಮನ್ನು ಬೇಡ ಅಂತ ಹೇಳ್ತಿದೆ, ನೀವು ತುಂಬಾ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ, ನಮ್ಮ ಕಂಪ್ನಿಯವರು ನೀವು ಕೇಳಿರೋ ಬೇಡಿಕೆಗಳನ್ನೆಲ್ಲ ಕೊಡೋಕ್ಕಾಗಲ್ಲ ಅಂತೇಳಿ ನಮ್ಮ ಕಂಪ್ನಿಯವರು ನಿಮ್ಮ ಪ್ರೊಫೈಲ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಹೇಳ್ತಾ ಇದ್ದಾಗೇನೆ ತಾಂಡವ್ಗೆ ತುಂಬಾನೇ ಕೋಪ ಬರುತ್ತೆ. ಮಿಸ್ಟರ್, ಏನ್ರಿ ಆಟ ಆಡ್ತಾ ಇದ್ದೀರಾ ಇವಾಗ ಅಂತ ಕರೆದ್ಬಿಟ್ಟು ನನ್ನನ್ನು ಇಷ್ಟೊತ್ತಿಲ್ಲಿ ಕೂರಿಸ್ಕೊಂಡು ಇವಾಗ ಕೆಲಸ ಎಲ್ಲ ರಿಜೆಕ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ? ಎಲ್ಲ ನೀವು ಇಂಟರ್ವ್ಯೂ ಕರೆಯೋಕ್ಕಿಂತ ಮುಂಚೆನೇ ಯೋಚನೆ ಮಾಡಬೇಕಿತ್ತು. ತಾಂಡವ್ ಜೋರಾಗಿ ಕೂಗಾಡ್ತಾ ಇರ್ತಾನೆ. ಆಗ ಅಲ್ಲೇ ಪಕ್ಕದಲ್ಲಿ ಮನೆಯವರೆಲ್ಲ ಊಟ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ತಾಂಡವ್ ದನಿ ಕೇಳಿ ಗಾಬರಿ ಆಗುತ್ತೆ. ಇದು ತಾಂಡವ್ ವಾಯ್ಸ್ ಇದ್ದಂಗಿದೆಯಲ್ಲ ಅಂತ ಹೇಳಿ ಅವರು ಎಲ್ಲಿ ಅಂತ ಸುತ್ತಮುತ್ತ ನೋಡ್ತಾ ಇರ್ತಾರೆ. ಆಗ ಇಂಟರ್ವ್ಯೂ ಮಾಡಕ್ ಬಂದಿದ್ದ ವ್ಯಕ್ತಿನೂ ಕೂಡ ತಾಂಡವ್ಗೆ ಚೆನ್ನಾಗಿ ಬೈತಾನೆ. ಈ ಮಿಸ್ಟರ್, ಇವಾಗ ವಾಯ್ಸ್ ರೈಸ್ ಮಾಡೋದಲ್ಲ, ನೀವು ನಮ್ಮ ಹತ್ರ ಡಿಮ್ಯಾಂಡ್ ಮಾಡೋದಕ್ಕಿಂತ ಮುಂಚೆನೇ ನಿಮಗೆ ಕನಿಷ್ಠ ಪ್ರಜ್ಞೆ ಇರಬೇಕಿತ್ತು, ಅಂತವರು ನಮ್ಮ ಕಂಪ್ನಿಗೆ ಅಗತ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಎದ್ದೋಗ್ತಾರೆ. ಆಗ ತಾಂಡವ್ಗೊಂದು ತುಂಬಾನೇ ಶೇಮ್ ಫೀಲಿಂಗ್ ಆಗ್ತಾ ಇರುತ್ತೆ. ಆಗ ತಾಂಡವ್ ಇನ್ನೇನು ಮನೆಗೆ ಹೊರಡಬೇಕು ಅಂತ ತನ್ನ ಪ್ರೊಫೈಲ್ ಎಲ್ಲ ಇಟ್ಕೊಂಡು ತಿರುಗ್ತಾ ಇರ್ತಾನೆ. ಅಷ್ಟರಲ್ಲಿ ಎಲ್ಲ ತಾಂಡವ್ ಹತ್ರನೇ ಬಂದು ನಿಂತಿರ್ತಾರೆ. ಮನೆಯವರೆಲ್ಲ ತನ್ನ ಎದುರಿಗೆ ನಿಂತಿರೋದು ನೋಡಿ ತಾಂಡವ್ ಒಂದು ಕ್ಷಣ ಗಾಬರಿ ಆಗ್ಬಿಡ್ತಾನೆ. ಆಗ ಪೂಜಾ, ಏನ್ ಬಾವಾ ಇವಾಗ ಕೆಲಸ ಹೋಯ್ತಲ್ಲ ಬೇರೆ ಕಡೆ ಕೆಲ್ಸಕ್ಕೋಸ್ಕರ ಅಲ್ದಾಡ್ತಾ ಇದ್ದೀರಾ, ಛೇ ಛೇ ಪಾಪ, ನಿಮ್ಗಿರೋ ಸ್ಕಿಲ್ಸ್ಗೆ ಎಲ್ಲಿ ಬೇಕಾದ್ರೂ ಕೆಲಸ ಸಿಗುತ್ತೆ ಅಂತ ಅಂತ ಕೆಲಸ ಸಿಗುತ್ತೆ ಅಂತ ಕೊಚ್ಕೊಂತ ಇದ್ರಿ ಪಾಪ, ಏನೋ ಉಗ್ದೋದ ಹಾಗಿತ್ತು ಪಾಪ, ಈಗ ಆಗ್ಬಾರ್ದಿತ್ತು ಅಲೋ ಬಾವ ಅಂತ ಪೂಜಾ ಕೇಳ್ತಾಳೆ. ಆಗ ಭಾಗ್ಯ, ಏ ಪೂಜಾ ಯಾಕೆ ಈ ತರ ಮಾತಾಡ್ತೀಯಾ, ಸುಮ್ಮನೆ ಇರು ಅಂತ ಭಾಗ್ಯ ಹೇಳ್ತಾಳೆ. ಏನು ಗೊತ್ತಾಗಲ್ಲ, ಸುಮ್ಮನಿರು ಅಕ್ಕ ಅಂತ ಪೂಜಾ ಹೇಳ್ತಾಳೆ. ನಾನು ಬಾವ ಅಕ್ಕನ ಥರ ಅಲ್ಲ, ಬಾವಂಗೆ ಎಲ್ಲೋದ್ರೂ ಪಟ್ ಅಂತ ಕೆಲಸ ಸಿಕ್ಬಿಡುತ್ತೆ ಅಂತ ಹೇಳ್ದೆ ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಪಾಪ ಭಾವ ಎಲ್ಲರ ಹತ್ರನೂ ಉಗಿಸ್ಕೊಂತಾ ಇದ್ದಾರೆ, ಎಲ್ಲೂ ಕೆಲಸನೇ ಸಿಕ್ತಿಲ್ವಲ್ಲ ಹೇಳಿ ಪೂಜಾ ತಾಂಡವನ ಚೆನ್ನಾಗಿ ರೇಗಿಸ್ತಾ ಇರ್ತಾಳೆ. ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching.